ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣಂಗೆ, ವಿರಾಟ್ ಕೊಹ್ಲಿಗೆ, R C B ತಂಡಕ್ಕೆ, ಅಂಬರೀಷ್ ಅಣ್ಣಂಗೆ, ಬಲರಾಮಿ ಮಹಾರಾಜ್ಗೆ, ಕಲಿಯುಗದ ಕರ್ಣನಿಗೆ, ಎಂಟನೇ ಬಂಡನಿಗೆ, ಆಪದ್ ಬಾಂಧವನಿಗೆ, ದಾನಶೂರ ಕರ್ಣನಿಗೆ, ಬಲರಾಮಿ ಮಹಾರಾಜ್ಗೆ, ವಿರಾಟ್ ಕೊಹ್ಲಿಗೆ ಜೈ R C B.
ಮುಂದಕ್ಕೂ ಉಂಟಲ್ಲ ಸೂಪರ್ ಸ್ಟಾರ್ ಅಂಬರೀಷ್ ಅಣ್ಣಂಗೆ, ಜಕಾನ್ ಜಾಕ್ ಅಂಬರೀಷ್ ಅಣ್ಣಂಗೆ, ಕರ್ನಾಟಕದ ಕಿಂಗ್ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣಂಗೆ.
ಅಖಿಲ ಕರ್ನಾಟಕ ನ್ಯಾಯ ನೀತಿ ಧರ್ಮ ಅಂಬಿ ಸೇನಾ ಸಮಿತಿ ವತಿಯಿಂದ ಈ ದಿನ ಕಂಠೀರವ ಸ್ಟುಡಿಯೋದಲ್ಲಿ ನಮ್ಮ R C B ತಂಡ ಕಪ್ ಗೆದ್ದು ಗೆದ್ದು ಬರಲೆಂದು ಅಂಬರೀಷ್ ಅಭಿಮಾನಿಗಳು ಪ- ವಿಶೇಷ ಪೂಜೆ ಮಾಡಿ ನಮ್ಮ ಕಾಚೋಳಿ ನಂಜೇಗೌಡರ ನೇತೃತ್ವದಲ್ಲಿ ಎಲ್ಲರಿಗೂ ಸಿಹಿ ವಿತರಣೆ ಮಾಡಿದ್ದಾರೆ. ಈ ಸಲ ನಮ್ಮ R C B ತಂಡ ಒಳ್ಳೆಯ ಪ್ರದರ್ಶನ ಕೊಟ್ಟು ಕಪ್ಪು ಗೆದ್ದು ಬರಲೆಂದು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೀವಿ. ಜೈ ಅಂಬರೀಷ್ ಅಣ್ಣ, ಜೈ ವಿರಾಟ್. ಜೈ.
ನ್ಯಾಯ ನೀತಿ ಧರ್ಮ ಅಂಬರೀಷ್ ಸೇನಾ ಸಮಿತಿ ವತಿಯಿಂದ ಈ ದಿನ ವಿಶೇಷವಾಗಿ R C B ತಂಡ ಕಪ್ಪಿರಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ನಾವು ಅಂಬರೀಷ್ ಅಭಿಮಾನಿಗಳು, ಸಕಲ ಅಂಬರೀಷ್ ಅಭಿಮಾನಿಗಳು ಕೂಡ ಒಳಗಡೆ ಬನ್ನಿ. ಇವತ್ತು ನಾವು ಶುಭ ಕೋರ್ತಾ ಇದ್ದೀವಿ, ಶುಭ ಕೋರ್ತಾ ಇದ್ದೀವಿ. ಈ ಶುಭ ಕೋರಕ್ಕೂ ಒಂದು ವಿಶೇಷತೆ ಏನಪ್ಪ ಅಂದರೆ, ಈ ಕ್ರಿಕೆಟ್ಗೂ ನಮ್ಮ ಯಜಮಾನರು ಅಂಬರೀಷರು ವಿಶೇಷವಾದ ಬಾಂಧವ್ಯ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೆ ಪಿ ಎಲ್ ಅಂತ ಏನು ಕರ್ನಾಟಕ ಪ್ರೀಮಿಯರ್ ಲೀಗ್ ಆಡ್ತಾ ಇದ್ದಾರೆ, ಅದಕ್ಕೆ ಮೂಲ ಕಾರಣನೇ ಡಾಕ್ಟರ್ ಅಂಬರೀಷ್ ಅವರವರು. ಆದ್ದರಿಂದ ಈ ವರ್ಷ ಆದರೂ R C B cup ಗೆಲ್ಲಿ ಅಂತ ಸಮಸ್ತ ಅಂಬರೀಷ್ ಅಭಿಮಾನಿಗಳು ಹಾಗೂ ಕರ್ನಾಟಕದ ಎಲ್ಲ ಕ್ರಿಕೆಟ್ ಪ್ರೇಮಿಗಳು ಕೂಡ ಹಾರೈಸ್ತೀವಿ. ಜೈ R C B, Jai rebel star Ambareesh.